ಹಾಯ್, ಹಲೋ, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ರಾಜ್ಯ ರಾಜಕೀಯದಲ್ಲಿ ಈ ನಾಯಕತ್ವ ಬದಲಾವಣೆ ಕೇವಲ ಗುಸುಗುಸು ಮಾತಾಗಿ ಉಳಿದಿಲ್ಲ, ಈಗ ಅದು ಚಲನೆಯ ಹಂತಕ್ಕೆ ಬಂದಿದೆ. ಮುಖ್ಯಮಂತ್ರಿ ಕುರ್ಚಿಗಾಗಿ ಒಳಗೊಳಗೆ ನಡೀತಿರುವಂತಹ ಪೈಪೋಟಿ ಇದೀಗ ಬಹಿರಂಗ ರಾಜಕೀಯ ಸಂದೇಶಗಳ ರೂಪದಲ್ಲಿ ಕಾಣಿಸ್ಕೊಳ್ತಾ ಇದೆ. ಈ ಚರ್ಚೆಗಳ ನಡುವೆ ಸಿಎಂ ಬಣದ ಇಪ್ಪತ್ತೈದು ಶಾಸಕರು ಒಂದೇ ವೇಳೆ ವಿದೇಶ ಪ್ರವಾಸಕ್ಕೆ ಹೊರಟಿದ್ದಾರೆ. ಇದು ಯಾದೃಚ್ಛಿಕವೇ? ನಾಯಕತ್ವ ಬದಲಾವಣೆ ಬಗ್ಗೆ ರಾಜ್ಯದಲ್ಲಿ ಚರ್ಚೆ ತಾರಕಕ್ಕೆ ಹೇರ್ತಿರುವಂತ ಸಮಯದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಶಾಸಕರು ಫಾರಿನ್ ಹೋಗಬೇಕಾದ ಅವಶ್ಯಕತೆ ಆದ್ರೂ ಏನು? ಈ ಪ್ರವಾಸ ಕೇವಲ ಖಾಸಗಿನ ಅಥವಾ ಹೈಕಮಾಂಡ್ಗೆ ಪರೋಕ್ಷ ಶಕ್ತಿ ಪ್ರದರ್ಶನನ? ಸಿಎಂ ಬಣದ ಶಾಸಕರು ಒಟ್ಟಾಗಿ ಆಸ್ಟ್ರೇಲಿಯಾ, ನ್ಯೂಜಿಲೆಂಡ್ಗೆ ಹೊರಡೋದು ರಾಜಕೀಯ ಲೆಕ್ಕಾಚಾರದ ಭಾಗನ? ಇತ್ತ ಈ foreign trip D K Shivakumar ಬಣದ ನಿದ್ದೆ ಕೆಡಿಸಿರುವುದೇಕೆ? ಪ್ರತಿಯಾಗಿ ರೆಸಾರ್ಟ್ ರಾಜಕಾರಣಕ್ಕೆ ಸಿದ್ಧತೆ ನಡೆಸ್ತಿದ್ದಾರಾ? ಇಡೀ ಬೆಳವಣಿಗೆಯ ನಡುವೆ ಕಾಂಗ್ರೆಸ್ ಹೈಕಮಾಂಡ್ ಯಾವ ನಿರ್ಧಾರಕ್ಕೆ ಬರಲಿದೆ? ಎಲ್ಲವನ್ನ ಹೇಳ್ತಾ ಹೋಗ್ತೀವಿ ಇವತ್ತಿನ ಸ್ಪೆಷಲ್ ರಿಪೋರ್ಟ್ ನಲ್ಲಿ.
ರಾಜ್ಯ ರಾಜಕೀಯದಲ್ಲಿ ನಾಯಕತ್ವ ಬದಲಾವಣೆ ಕುರಿತು ಗುಸುಗುಸು ಕೇವಲ ಮಾತಿನ ಮಟ್ಟದಲ್ಲಿಲ್ಲ, ಅದು ಈಗ ರಾಜಕೀಯ ಚಲನೆಯ ರೂಪ ಪಡೆದುಕೊಂಡಿದೆ. ಮುಖ್ಯಮಂತ್ರಿ ಕುರ್ಚಿಯನ್ನ ಯಾರು ಹಿಡಿಯುತ್ತಾರೆ, ಎಷ್ಟು ದಿನ ಹಿಡಿಯುತ್ತಾರೆ, ಯಾರ ಕೈಯಲ್ಲಿ ಪಕ್ಷದ ನಿಜವಾದ ಶಕ್ತಿ ಇದೆ ಎಂಬ ಪ್ರಶ್ನೆಗಳು ಕಾಂಗ್ರೆಸ್ ಒಳಗೆ ದೊಡ್ಡ ಚರ್ಚೆಯಾಗಿ ಮಾರ್ಪಟ್ಟಿರುವ ಈ ಹೊತ್ತಿನಲ್ಲೇ CM Siddaramaiah ಅವರ ಆಪ್ತ ಬಳಗದ ಶಾಸಕರ ವಿದೇಶ ಪ್ರವಾಸ ರಾಜಕೀಯ ವಲಯದಲ್ಲಿ ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ. ಇದು ಕೇವಲ ಖಾಸಗಿ ಪ್ರವಾಸವೇ ಅಥವಾ ನಡೆಯುತ್ತಿರುವ ಸಿಎಂ ಕುರ್ಚಿ ಹೋರಾಟದ ಭಾಗವೇ ಎಂಬ ಅನುಮಾನಗಳು ಸಹಜವಾಗಿ ಹುಟ್ಟಿಕೊಂಡಿವೆ. ಮಂಗಳವಾರ ರಾತ್ರಿ ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಕಾಂಗ್ರೆಸ್ನ ಇಪ್ಪತ್ತೆರಡು ಶಾಸಕರು ಮತ್ತು ಮೂವರು ವಿಧಾನ ಪರಿಷತ್ ಸದಸ್ಯರು ಆಸ್ಟ್ರೇಲಿಯಾ ಪ್ರವಾಸಕ್ಕೆ ಹೊರಟಿದ್ದಾರೆ. ವಿಶೇಷವೆಂದ್ರೆ ಈ ಎಲ್ಲರೂ ಮುಖ್ಯಮಂತ್ರಿ Siddaramaiah ಅವರ ಕಟ್ಟ ಬೆಂಬಲಿಗರು ಎಂಬುದು ರಾಜಕೀಯ ವಲಯದಲ್ಲಿ ಬಹಿರಂಗ ಸತ್ಯ. ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಕುರಿತು ಭಾರಿ ಚರ್ಚೆಗಳು ನಡೆಯುತ್ತಿರುವ ಈ ಹೊತ್ತಿನಲ್ಲಿ ಸಿಎಂ ಬಣದ ಶಾಸಕರು ಒಟ್ಟಾಗಿ ವಿದೇಶಕ್ಕೆ ತೆರಳುತ್ತಿರುವುದು ಕೇವಲ ಸಂಜೋಗ ಎಂದು ನಂಬುವುದು ರಾಜಕೀಯವಾಗಿ ಕಷ್ಟದ ಸಂಗತಿಯಾಗಿದೆ. ಈ ಪ್ರವಾಸ ಅಚಾನಕ್ ಹುಟ್ಟಿದ ಐಡಿಯಾ ಅಲ್ಲ ಎಂಬುದು ಮತ್ತಷ್ಟು ಕುತೂಹಲ ಕೆರಳಿಸುತ್ತಿದೆ. ಕಾಂಗ್ರೆಸ್ ಮೂಲಗಳ ಪ್ರಕಾರ ಸುಮಾರು ಎರಡು ತಿಂಗಳ ಹಿಂದೆಯೇ ಈ ಪ್ರವಾಸದ ರೂಪುರೇಷ ಸಿದ್ಧವಾಗಿತ್ತು.
ಸಿಎಂ ಬಣದ ಪ್ರಮುಖ ನಾಯಕರೊಬ್ಬರು ಶಾಸಕರೊಂದಿಗೆ ಮಾತುಕತೆ ನಡೆಸಿ ವಿದೇಶ ಪ್ರವಾಸದ ಪ್ಲಾನ್ ಫೈನಲ್ ಮಾಡಿದ್ರು. ಮಧ್ಯಂತರದಲ್ಲಿ ನಾಯಕತ್ವ ಬದಲಾವಣೆ ಕುರಿತು ಚರ್ಚೆಗಳು ಜೋರಾದ ಕಾರಣ ಕೆಲ ಶಾಸಕರು ಹಿಂದೇಟು ಹಾಕಿದ್ರು. ಆದರೆ ಈಗ ಮತ್ತೆ ಎಲ್ಲರೂ ಪೂರ್ವ ನಿಗದಿತ ಪ್ಲಾನ್ನಂತೆ ಪ್ರಯಾಣಕ್ಕೆ ಸಜ್ಜಾಗಿದ್ದಾರೆ. ಇದರಿಂದ ಈ ಪ್ರವಾಸ ಕೇವಲ ಮನರಂಜನೆಗಾಗಿ ಅಲ್ಲ, ಬದಲಾಗಿ ರಾಜಕೀಯ ಲೆಕ್ಕಾಚಾರದ ಭಾಗವೇ ಎಂಬ ಅನುಮಾನ ಗಟ್ಟಿಯಾಗ್ತಿದೆ. ಪ್ರವಾಸದ ಬಗ್ಗೆ ಪ್ರಶ್ನೆಗಳು ಎದ್ದಾಗ ಶಾಸಕರು ನೀಡುತ್ತಿರುವ ಸ್ಪಷ್ಟನೆ ಮಾತ್ರ ಸರಳವಾಗಿದೆ. ಈ ಪ್ರವಾಸ ಮುಂಚೆಯೇ ನಿಗದಿಯಾಗಿತ್ತು. ನಾಯಕತ್ವ ಬದಲಾವಣೆ ಬಗ್ಗೆ ಯಾವುದೇ ಗೊಂದಲಗಳಿಲ್ಲ. ಹಾಗಿರುವಾಗ ಪ್ರವಾಸ ರದ್ದು ಮಾಡುವ ಅಗತ್ಯವೇನು ಎಂದು ಅವರು ಹೇಳ್ತಿದ್ದಾರೆ. ಆದರೆ ರಾಜಕೀಯದಲ್ಲಿ ಮಾತಿಗಿಂತ ಸಮಯ ಮತ್ತು ಸಂದರ್ಭವೇ ದೊಡ್ಡ ಸಂದೇಶ ನೀಡುತ್ತದೆ. ಸಿಎಂ ಬದಲಾವಣೆ ಕುರಿತು ಚರ್ಚೆಗಳು ತಾರಕಕ್ಕೇರಿರುವಾಗ ಇಷ್ಟೊಂದು ಸಂಖ್ಯೆಯಲ್ಲಿ ಶಾಸಕರು ಒಟ್ಟಾಗಿ ವಿದೇಶ ಪ್ರವಾಸ ಕೈಗೊಳ್ಳುವುದು ಸಹಜವಾಗಿ ಹಲವು ರಾಜಕೀಯ ಅರ್ಥಗಳನ್ನ ಹುಟ್ಟಿಸುತ್ತದೆ. ಈ ಪ್ರವಾಸಕ್ಕೆ ಸಂಬಂಧಿಸಿದಂತೆ ವೀಸಾ ಸಿಗ್ಲಿಲ್ಲ ಎಂಬ ಕಾರಣ ನೀಡಿ ಕೆಲ ಶಾಸಕರು ಹಿಂದೆ ಸರಿದಿದ್ದಾರೆ. ಆದರೆ ರಾಜಕೀಯ ವಲಯದಲ್ಲಿ ಕೇಳಿಬರುವ ಮಾತು ಬೇರೆ. ಹೈಕಮಾಂಡ್ ಕೆಂಗಣ್ಣಿಗೆ ಗುರಿಯಾಗುವ ಭಯ, ಭವಿಷ್ಯದಲ್ಲಿ ರಾಜಕೀಯವಾಗಿ ಸಮಸ್ಯೆ ಎದುರಾಗಬಹುದು ಎಂಬ ಆತಂಕವೇ ಇದಕ್ಕೆ ಕಾರಣ ಎನ್ನಲಾಗ್ತಿದೆ. ಆರಂಭದಲ್ಲಿ ಕುಟುಂಬ ಸಮೇತ ಪ್ರವಾಸಕ್ಕೆ ಹೋಗಲು ಉತ್ಸುಕರಾಗಿದ್ದ ಶಾಸಕರು ಪ್ರವಾಸ ರಾಜಕೀಯವಾಗಿ ಭಾರೀ ಸದ್ದು ಮಾಡಿದ ಬಳಿಕ ಗೊಂದಲಕ್ಕೆ ಒಳಗಾದ್ರು. ಹೀಗಾಗಿ ಕೆಲವರು ಪ್ರವಾಸ ಕೈಬಿಟ್ರೆ ಇನ್ನು ಕೆಲವರು ಗಟ್ಟಿ ಮನಸ್ಸು ಮಾಡಿ ಹೋಗಲು ತೀರ್ಮಾನಿಸಿದ್ದಾರೆ. ಶಾಸಕರು ಈ ಪ್ರವಾಸವನ್ನು ಕೃಷಿ ಮತ್ತು ಪಶು ಸಂಗೋಪನೆ ಅಧ್ಯಯನ ಪ್ರವಾಸ ಎಂದು ಸಮರ್ಥಿಸಿಕೊಳ್ತಿದ್ದಾರೆ. ಆದರೆ ಈ ವಿಚಾರದಲ್ಲೂ ಗೊಂದಲ ಮುಂದುವರೆದಿದೆ. ಪಶು ಸಂಗೋಪನೆ ಇಲಾಖೆ ಈ ಪ್ರವಾಸವನ್ನು ಆಯೋಜಿಸಿದೆ ಎಂಬ ಮಾತು ಕೇಳಿ ಬಂದ್ರು ಇಲಾಖೆಯ ಸಚಿವರು ಅದನ್ನ ಸ್ಪಷ್ಟವಾಗಿ ನಿರಾಕರಿಸಿದ್ದಾರೆ. ಇದರಿಂದ ಪ್ರವಾಸದ ನಿಜವಾದ ಉದ್ದೇಶ ಏನು ಎಂಬ ಪ್ರಶ್ನೆ ಇನ್ನಷ್ಟು ಬಲವಾಗ್ತಿದೆ. ಅಧ್ಯಯನ ನೆಪವೋ ಅಥವಾ ಸಿಎಂ ಬಣದ ಶಾಸಕರನ್ನು ಒಟ್ಟಾಗಿ ಹಿಡಿದುಕೊಳ್ಳುವ ತಂತ್ರವೋ ಎಂಬ ಅನುಮಾನ ರಾಜಕೀಯ ಪಡಸಾಲೆಯಲ್ಲಿ ಗಟ್ಟಿಯಾಗಿ ಕೇಳಿ ಬರ್ತಿದೆ. ಈ ಫಾರಿನ್ ಟ್ರಿಪ್ ಮೂಲಕ CM Siddaramaiah ಅವರು ತಮ್ಮ ಬೆಂಬಲಿಗ ಶಾಸಕರ ಸಂಖ್ಯೆಯನ್ನು ಪರೋಕ್ಷವಾಗಿ ಪ್ರದರ್ಶಿಸುತ್ತಿದ್ದಾರೆ ಎಂಬ ವ್ಯಾಖ್ಯಾನವೂ ಕೇಳಿ ಬರ್ತಿದೆ. ನನ್ನ ಹಿಂದೆ ಎಷ್ಟು ಜನ ಶಾಸಕರಿದ್ದಾರೆ ಎಂಬ ಸಂದೇಶ ಹೈಕಮಾಂಡ್ಗೆ ತಲುಪಿಸುವ ಯತ್ನ ಇದಾಗಿರಬಹುದೆಂಬ ಚರ್ಚೆ ಜೋರಾಗಿದೆ. ಇದೇ ಸಮಯದಲ್ಲಿ ಈ ಪ್ರವಾಸ DK Shivakumar ಬಣದ ನಿದ್ದೆ ಕೆಡಿಸಿದೆ ಎನ್ನಲಾಗ್ತಿದೆ. ಸಿಎಂ ಬಣದ ಶಾಸಕರು ಕೈ ತಪ್ಪಬಾರದು ಎಂಬ ಆತಂಕ ಡಿಕೆಶಿ ಬಣದಲ್ಲಿ ಹೆಚ್ಚಾಗಿದೆ. ಇದಕ್ಕೆ ಪ್ರತಿಯಾಗಿ DK Shivakumar ಬಣ ರೆಸಾರ್ಟ್ ರಾಜಕಾರಣಕ್ಕೆ ಸಜ್ಜಾಗಿದೆ ಎಂಬ ಮಾತುಗಳು ಕೇಳಿ ಬರ್ತಿವೆ. ಹಿಂದಿನ ದಿನಗಳಲ್ಲಿ ಪಕ್ಷ ಸಂಕಷ್ಟದಲ್ಲಿದ್ದಾಗ ಡಿಕೆಶಿಯನ್ನು ಹೈಕಮಾಂಡ್ ವಿವಿಧ ರಾಜ್ಯಗಳಲ್ಲಿ ಪರಿಣಾಮಕಾರಿಯಾಗಿ ಬಳಸಿಕೊಂಡಿತ್ತು. ಆದರೆ ಕರ್ನಾಟಕದಲ್ಲಿ ತಮಗೆ ಸಿಎಂ ಕುರ್ಚಿ ಇನ್ನೂ ದೂರವಾಗುತ್ತಿದೆ ಎಂಬ ಭಾವನೆ ಡಿಕೆಶಿ ಅವರಿಗೆ ಕಾಡ್ತಿದೆ ಎನ್ನಲಾಗುತ್ತಿದೆ. ಫಾರಿನ್ ಟ್ರಿಪ್ ರಾಜಕೀಯವಾಗಿ ಹೊಸ ತಿರುವು ಪಡೆದ ಬಳಿಕ ತಮ್ಮ ಬಣದ ಶಾಸಕರನ್ನು ಒಟ್ಟಾಗಿ ಕಾಯ್ದುಕೊಳ್ಳುವ ಅನಿವಾರ್ಯತೆ ಡಿಕೆಶಿ ಬಣಕ್ಕೆ ಎದುರಾಗಿದೆ. ಈ ವಿದೇಶ ಪ್ರವಾಸದಲ್ಲಿ ಭಾಗಿಯಾಗುತ್ತಿರುವ ಶಾಸಕರ ಪಟ್ಟಿ ನೋಡಿದ್ರೆ ಇದು ಸಾಮಾನ್ಯ ಪ್ರವಾಸ ಅಲ್ಲ ಎಂಬುದು ಇನ್ನಷ್ಟು ಸ್ಪಷ್ಟವಾಗುತ್ತಿದೆ. Puttaranga Shetty, B M Nagaraju, Yashwant Gowda Patil, Allama Prabhu Patil, Basanagouda Daddal, Raghavendra Hitnal, Anil Chikkamadhu, J T Patil, A R Krishnamurthy, Basanagouda Turvihal ಸೇರಿದಂತೆ ಒಟ್ಟು ಇಪ್ಪತ್ತೈದು ಶಾಸಕರಿಗೆ ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾ ಪ್ರವಾಸದ ಟಿಕೆಟ್ ಬುಕ್ ಆಗಿದೆ. ಈ ಹೆಸರುಗಳೇ CM Siddaramaiah ಬಣದ ಬಲವನ್ನು ತೋರಿಸುವ ಪ್ರಮುಖ ಅಂಕಿಅಂಶಗಳಾಗಿ ರಾಜಕೀಯ ವಲಯದಲ್ಲಿ ಚರ್ಚೆಯಾಗುತ್ತಿವೆ. ಈ ಎಲ್ಲಾ ಶಾಸಕರು ಒಟ್ಟಾಗಿ ವಿದೇಶಕ್ಕೆ ತೆರಳುತ್ತಿರುವುದು CM Siddaramaiah ಅವರು ತಮ್ಮ ಬಣದ ಶಾಸಕರನ್ನ ಇನ್ನಷ್ಟು ಗಟ್ಟಿಯಾಗಿ ಹಿಡಿದುಕೊಳ್ಳುವ ಪ್ರಯತ್ನ ಎನ್ನುವ ವಿಶ್ಲೇಷಣೆ ಕೇಳಿ ಬರ್ತಿದೆ. ಸಿಎಂ ಕುರ್ಚಿ ಬಗ್ಗೆ ಹೈಕಮಾಂಡ್ ಮಟ್ಟದಲ್ಲಿ ಯಾವ ನಿರ್ಧಾರವಾದ್ರೂ ನನ್ನ ಹಿಂದೆ ಇಷ್ಟು ಜನ ಶಾಸಕರಿದ್ದಾರೆ ಎಂಬ ಅಪ್ರತ್ಯಕ್ಷ ಸಂದೇಶ ರವಾನಿಸುವ ಉದ್ದೇಶ ಈ ಪ್ರವಾಸದ ಹಿಂದೆ ಅಡಗಿದೆ ಎನ್ನಲಾಗುತ್ತಿದೆ. ಹೀಗಾಗಿ ಈ ಪ್ರವಾಸ ಕೇವಲ ಟೂರಿಸಂ ಅಥವಾ ಅಧ್ಯಯನ ಪ್ರವಾಸವಲ್ಲ, ಅದು ರಾಜಕೀಯವಾಗಿ ಶಕ್ತಿ ಸಮೀಕರಣ ತೋರಿಸುವ ವೇದಿಕೆಯಾಗುತ್ತಿದೆ. ಇದಕ್ಕೆ ವಿರುದ್ಧವಾಗಿ DK Shivakumar ಬಣದಲ್ಲೂ ಚಟುವಟಿಕೆಗಳು ವೇಗ ಪಡೆದುಕೊಂಡಿವೆ. ಸಿಎಂ ಬಣದ ಶಾಸಕರು ಕೈ ತಪ್ಪಿ ಹೋಗಬಾರದು, ತಮ್ಮ ಬಣದ ಸಂಖ್ಯಾಬಲ ಕುಸಿಯಬಾರದು ಎಂಬ ಆತಂಕ ಡಿಕೆಶಿ ಬಣದಲ್ಲಿ ಹೆಚ್ಚಾಗಿದೆ. ಇದೇ ಕಾರಣಕ್ಕೆ ರೆಸಾರ್ಟ್ ರಾಜಕಾರಣ, ಒಟ್ಟಾಗಿ ಶಾಸಕರ ಸಭೆಗಳು, ನಿರಂತರ ಸಂಪರ್ಕ, ಈ ಎಲ್ಲಾ ಚಲನೆಗಳು ಹಿನ್ನೆಲೆಯಲ್ಲಿ ನಡೆಯುತ್ತಿವೆ ಎನ್ನುವ ಮಾತುಗಳು ರಾಜಕೀಯ ವಲಯದಲ್ಲಿ ಜೋರಾಗಿ ಕೇಳಿ ಬರ್ತಿವೆ. ಸಿಎಂ ಬಣದ ಫಾರಿನ್ ಟ್ರಿಪ್ ಡಿಕೆಶಿ ಬಣಕ್ಕೆ ಒತ್ತಡ ಹೆಚ್ಚಿಸಿದಂತಾಗಿದೆ. ಇಡೀ ಬೆಳವಣಿಗೆಯನ್ನ ಗಮನಿಸುತ್ತಿರುವ ಕಾಂಗ್ರೆಸ್ ಹೈಕಮಾಂಡ್ಗೆ ಇದು ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಒಂದೆಡೆ ಆಡಳಿತದಲ್ಲಿ ಸ್ಥಿರತೆ ಕಾಪಾಡಬೇಕು, ಮತ್ತೊಂದೆಡೆ ಪಕ್ಷದ ಒಳಗಿರುವ ಎರಡು ಶಕ್ತಿಶಾಲಿ ಬಣಗಳ ಅಸಮಾಧಾನ ಶಮನಗೊಳಿಸಬೇಕು. ಈ ಫಾರಿನ್ ಟ್ರಿಪ್ ಬಳಿಕ ಸಿಎಂ ಕುರ್ಚಿ ವಿಚಾರ ಮತ್ತಷ್ಟು ಗಂಭೀರ ಚರ್ಚೆಗೆ ಬರುವ ಸಾಧ್ಯತೆ ಇದೆ. ಹೀಗಾಗಿ ಮುಂದಿನ ಕೆಲ ದಿನಗಳಲ್ಲಿ ಹೈಕಮಾಂಡ್ ತೆಗೆದುಕೊಳ್ಳುವ ನಿರ್ಧಾರವೇ ಕರ್ನಾಟಕ ಕಾಂಗ್ರೆಸ್ ರಾಜಕೀಯದ ದಿಕ್ಕು ಮತ್ತು ಮುಖ್ಯಮಂತ್ರಿ ಕುರ್ಚಿಯ ಭವಿಷ್ಯವನ್ನ ನಿರ್ಧರಿಸಲಿದೆ.
ಇದೀಗ ಇಡೀ ಬೆಳವಣಿಗೆಯ ಕೀಲಿ ಕಾಂಗ್ರೆಸ್ ಹೈಕಮಾಂಡ್ ಕೈಯಲ್ಲಿದೆ. CM Siddaramaiah ಅವರನ್ನು ಮುಂದುವರಿಸುವುದೇ, DK Shivakumar ಅವರಿಗೆ ಸ್ಪಷ್ಟ ಭರವಸೆ ನೀಡುವುದೇ, ಅಥವಾ ಮಧ್ಯ ಮಾರ್ಗದ ರಾಜಕೀಯ ಸೂತ್ರವೊಂದನ್ನು ತರಲಾಗುತ್ತದೆಯೇ ಎಂಬುದು ಮುಂದಿನ ದಿನಗಳಲ್ಲಿ ನಿರ್ಧಾರವಾಗಲಿದೆ. ಆದ್ರೆ ಒಂದಂತೂ ನಿಶ್ಚಿತ, ಈ ಫಾರಿನ್ ಟ್ರಿಪ್ ಕರ್ನಾಟಕ ಕಾಂಗ್ರೆಸ್ನ ಒಳ ರಾಜಕೀಯವನ್ನು ಇನ್ನಷ್ಟು ಬಿಸಿ ಮಾಡಿದ್ದು ಸಿಎಂ ಕುರ್ಚಿ ಹೋರಾಟಕ್ಕೆ ಹೊಸ ತಿರುವು ನೀಡಿದೆ. ಮುಂದಿನ ಕೆಲ ವಾರಗಳು ರಾಜ್ಯ ರಾಜಕೀಯದ ದಿಕ್ಕನ್ನೇ ಬದಲಾಯಿಸುವ ಸಾಧ್ಯತೆ ಇದೆ. ಇದೀಗ ಈ ವಿದೇಶ ಪ್ರವಾಸದಿಂದ ಶಾಸಕರು ಮಾರ್ಚ್ ಒಂದರಂದು ಮರಳಿದ ಬಳಿಕ ರಾಜ್ಯ ರಾಜಕೀಯದಲ್ಲಿ ಮತ್ತೊಂದು ಹಂತದ ಚಲನೆ ಆರಂಭವಾಗುವ ಸಾಧ್ಯತೆ ಇದೆ. ಪ್ರವಾಸದ ಸಮಯದಲ್ಲಿ ಯಾವುದೇ ಬಹಿರಂಗ ರಾಜಕೀಯ ಚರ್ಚೆ ನಡೆಯದಿದ್ದರೂ ವಾಪಸ್ಸಾದ ನಂತರ ಶಾಸಕರ ಸಭೆಗಳು, ಬಣಗಳ ನಡುವಿನ ಮರು ಸಂಯೋಜನೆ ಮತ್ತು ಶಕ್ತಿ ಸಮೀಕರಣಗಳ ಲೆಕ್ಕಾಚಾರ ಜೋರಾಗಲಿದೆ ಎಂಬ ಅಂದಾಜು ರಾಜಕೀಯ ವಲಯದಲ್ಲಿದೆ. ಫಾರಿನ್ ಟ್ರಿಪ್ ಮುಗಿದ ತಕ್ಷಣವೇ ಯಾರ ಜೊತೆ ಎಷ್ಟು ಶಾಸಕರು ಇದ್ದಾರೆ ಎಂಬ ಅಂಕಿಅಂಶಗಳು ಮತ್ತೆ ಮುನ್ನೆಲೆಗೆ ಬರುವ ಸಾಧ್ಯತೆ ಇದ್ದು, ಇದು ಸಿಎಂ ಕುರ್ಚಿ ವಿಚಾರವನ್ನು ಇನ್ನಷ್ಟು ಸ್ಪಷ್ಟ ಹಂತಕ್ಕೆ ತಳ್ಳಬಹುದು. ಒಟ್ನಲ್ಲಿ ಇಡೀ ಬೆಳವಣಿಗೆ ಒಂದು ಸಂಗತಿಯನ್ನ ಮಾತ್ರ ಖಚಿತಪಡಿಸುತ್ತದೆ. ಕಾಂಗ್ರೆಸ್ನಲ್ಲಿ ಸಿಎಂ ಕುರ್ಚಿ ಪ್ರಶ್ನೆ ತಾತ್ಕಾಲಿಕವಾಗಿ ಮಸುಕಾದಂತೆ ಕಂಡ್ರು ಅದು ಇನ್ನೂ ಅಂತ್ಯ ಕಂಡಿಲ್ಲ. ಫಾರಿನ್ ಟ್ರಿಪ್, ರೆಸಾರ್ಟ್ ರಾಜಕಾರಣ, ಹೈಕಮಾಂಡ್ ಲೆಕ್ಕಾಚಾರ ಇವೆಲ್ಲವೂ ಒಂದೇ ಸರಣಿಯ ಭಾಗ. ಮುಂದಿನ ದಿನಗಳಲ್ಲಿ ಯಾವ ಬಣ ಎಷ್ಟು ಬಲಿಷ್ಠವಾಗಿ ನಿಲ್ಲುತ್ತದೆ, ಹೈಕಮಾಂಡ್ ಯಾರ ಮಾತಿಗೆ ಮಣೆ ಹಾಕುತ್ತದೆ ಎಂಬುದರ ಮೇಲೆ ಕರ್ನಾಟಕ ರಾಜಕೀಯದ ದಿಕ್ಕು ನಿರ್ಧಾರವಾಗಲಿದೆ. ಹೀಗಾಗಿ ಇದು ಕೇವಲ ಶಾಸಕರ ವಿದೇಶ ಪ್ರವಾಸದ ಕಥೆಯಲ್ಲ, ಇದು ಮುಖ್ಯಮಂತ್ರಿ ಕುರ್ಚಿಗೆ ನಡೆಯುತ್ತಿರುವ ನಿರ್ಣಾಯಕ ರಾಜಕೀಯ ಹೋರಾಟದ ಮುನ್ನುಡಿ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ.
ಒಟ್ನಲ್ಲಿ ಇದು ಕೇವಲ ಶಾಸಕರ ವಿದೇಶ ಪ್ರವಾಸದ ಕಥೆಯಲ್ಲ, ಇದು ಕಾಂಗ್ರೆಸ್ ಒಳಗೆ ನಡೆಯುತ್ತಿರುವ ಶಕ್ತಿ ಸಮೀಕರಣದ ಪ್ರತಿಬಿಂಬ. ಫಾರಿನ್ ಟ್ರಿಪ್ ಮುಗಿದ್ರೂ ಕೂಡ ಸಿಎಂ ಕುರ್ಚಿ ಕುರಿತ ಚರ್ಚೆ ಇಲ್ಲಿ ಕೂಡ ಮುಗಿಯೋದಿಲ್ಲ. ಶಾಸಕರು ಮರಳಿದ ನಂತರವೇ ನಿಜವಾದ ರಾಜಕೀಯ ಆಟ ಶುರುವಾಗಲಿದೆ. ಸಿಎಂ ಬಣ ತನ್ನ ಸಂಖ್ಯಾಬಲವನ್ನ ತೋರಿಸಲು ಮುಂದಾದ್ರೆ ಎತ್ತ ಡಿಕೆಶಿ ಬಣ ತಮ್ಮ ಶಾಸಕರನ್ನು ಕಾಯ್ದುಕೊಳ್ಳುವ ಯತ್ನವನ್ನು ಇನ್ನಷ್ಟು ಗಟ್ಟಿಗೊಳಿಸಲಿದೆ. ಈ ನಡುವೆ ಕಾಂಗ್ರೆಸ್ ಹೈಕಮಾಂಡ್ನ ಒಂದು ನಿರ್ಧಾರ ರಾಜ್ಯ ರಾಜಕೀಯದ ದಿಕ್ಕನ್ನೇ ಬದಲಾಯಿಸುವ ಶಕ್ತಿ ಹೊಂದಿದೆ. ಪ್ರಶ್ನೆ ಒಂದೇ, ಕರ್ನಾಟಕ ಕಾಂಗ್ರೆಸ್ನಲ್ಲಿ ಮುಂದಿನ ಮುಖ್ಯಮಂತ್ರಿ ಯಾರು? ಈ ಶೀತಲ ಯುದ್ಧದಲ್ಲಿ ಕೊನೆಗೆ ಗೆಲ್ಲೋದು ಯಾವ ಬಣ? ಇವೆಲ್ಲಕ್ಕೂ ಉತ್ತರ ಮುಂದಿನ ಕೆಲ ದಿನಗಳಲ್ಲಿ ಕರ್ನಾಟಕ ರಾಜಕೀಯದಲ್ಲೇ ಹೊರಬರಲಿದೆ. ಇನ್ನು ನಿಮ್ಮ ಪ್ರಕಾರ ಈ ಒಂದು ಫಾರಿನ್ ಟ್ರಿಪ್ ಶಕ್ತಿ ಪ್ರದರ್ಶನನ ಅಥವಾ ನಿಜಕ್ಕೂ ಪ್ರೈವೇಟ್ ಟ್ರಿಪ್? ನಿಮ್ಮ ಅನಿಸಿಕೆ ಏನಿದೆ? ಕಮೆಂಟ್ ಮಾಡಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.